ಅದೇ ಕೊಡಬೇಕಾಗತ್ತೆ. ನೋಡ್ಬೋದು, ನಾವು ಇವಾಗ ಇದರಲ್ಲಿ ನಮ್ಮ ಡಿಸ್ಟಿಕ್ ಯಾವುದು ಬರುತ್ತೆ ಅದನ್ನು ಕೊಡಬೇಕಾಗತ್ತೆ. ಅದೇ ಥರ ಡಿಸ್ಟಿಕ್ನಲ್ಲಿ ತಾಲೂಕು ಯಾವುದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದೇ ಥರ ನೆಕ್ಸ್ಟ್ ಹುಬ್ಳಿ ಬರುತ್ತಲ್ಲ, ಹುಬ್ಳಿಯನ್ನು ಸೆಲೆಕ್ಟ್ ಮಾಡಿ. ಅದೇ ಥರ ನಮ್ಮ ವಿಲೇಜನ್ನು ಹಾಕಬೇಕಾಗತ್ತೆ. ವಿಲೇಜ್ ಹಾಕಿದ ಮೇಲೆ ಇಲ್ಲಿ ನಮ್ಮ ಹೊಲದ ಸರ್ವೆ ನಂಬರ್ ಹಾಕಬೇಕಾಗತ್ತೆ. ಅದೇ ಥರ ನೀವು ಕೂಡ ನಿಮ್ಮ ಹೊಲದ ಸರ್ವೆ ನಂಬರ್ ಯಾವುದು ಬರುತ್ತೆ ಅದನ್ನು ಹಾಕಬೇಕಾಗತ್ತೆ. ಹಾಕಿದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತಿದೆ ಫ್ರೆಂಡ್ಸ್. ನೋಡ್ಬೋದು, ಇಲ್ಲಿ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತಿದೆಯಲ್ಲ, ಅದನ್ನು ಕೊಡಬೇಕಾಗುತ್ತೆ. ಕೊಟ್ಟ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಮ್ಮ ಸರ್ವೆಯಲ್ಲಿ ಎಷ್ಟು ಇಸ್ಸ ನಂಬರ್ಗಳಿದೆ, ಇಸ್ಸ ನಂಬರ್ಗಳ ರೈತರ ಹೆಸರುಗಳು ಇಲ್ಲಿ ಕೆಳಗಡೆ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇಷ್ಟೊಂದು ಸರ್ವೆ ನಂಬರ್ಗಳ ಇಸ್ಸ ನಂಬರ್ಗಳ ಹೆಸರು ಇಲ್ಲಿ ಕೆಳಗಡೆ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಿಮ್ಮ ಇಸ್ಸ ನಂಬರನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಿಮ್ಮ ಇಸ್ಸ ನಂಬರ್ ಮುಂದೆ ಇಲ್ಲಿ ಒಂದು ರೌಂಡ್ ಬಾಕ್ಸ್ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ "Survey information is not available" ಬಂದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ second options "View P R upload crop info" ಅಂತಿದೆಯಲ್ಲ friends, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ಅದೇ ಥರ ಸೇಮ್ ಫ್ರೆಂಡ್ಸ್, ಇಲ್ಲಿ ನಾವು ಮೊದಲನೇದಾಗಿ ನಮ್ಮ ಡಿಸ್ಟಿಕನ್ನು ಆಯ್ಕೆ ಮಾಡಬೇಕಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಿಮ್ಮ ಡಿಸ್ಟಿಕ್ ಯಾವ್ದು ಬರುತ್ತೆ ಅದನ್ನು ಆಯ್ಕೆ ಮಾಡಿ. ಅದೇ ಥರ ನೆಕ್ಸ್ಟ್ ಇಲ್ಲಿ ತಾಲೂಕನ್ನು ಆಯ್ಕೆ ಮಾಡಿ. ಅದೇ ಥರ ಇಲ್ಲಿ ಹುಬ್ಳಿ, ನಿಮ್ಮ ಹುಬ್ಳಿ ಯಾವ್ದು ಬರುತ್ತೆ ಅದನ್ನು ಆಯ್ಕೆ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ವಿಲೇಜ್ ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಅದೇ ಥರ ನಿಮ್ಮ ಹೊಲದ ಸರ್ವೆ ನಂಬರ್ ಹಾಕಬೇಕಾಗತ್ತೆ. ಸರ್ವೆ ನಂಬರ್ ಹಾಕಿ ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತಿದೆ ಫ್ರೆಂಡ್ಸ್. ನೋಡ್ಬೋದು, ಇಲ್ಲಿ ಕೆಳಗಡೆ ಗೆಟ್ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನು ಕೊಡಬೇಕಾಗತ್ತೆ. ಕೊಟ್ಟ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಸೇಮ್ ಅದೇ ಟೈಪು ಸರ್ವೆಯಲ್ಲಿ ಎಷ್ಟೊಂದು ಇಸ್ಸಗಳಿವೆ, ಎಷ್ಟೊಂದು ಇಸ್ಸಗಳ ರೈತರ ಹೆಸರು ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಸರ್ವೆಯ ಮುಖ ಸರ್ವೆ ನಂಬರ್ಗಳಲ್ಲಿ ಎಷ್ಟೊಂದು ಇಸ್ಸಗಳಿವೆ, ಇಸ್ಸಗಳ ಸರ್ವೆ ಇಸ್ಸ ಮುಂದೆ ಒಂದು ರೌಂಡ್ ಬಾಕ್ಸ್ ಇದೆಯಲ್ಲ ಫ್ರೆಂಡ್ಸ್, ರೌಂಡ್ ಬಾಕ್ಸ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಅದೇ ಥರ ಇಲ್ಲಿ ಮ್, ಕೆಳಗಡೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಮ್ಮ ಡಿಸ್ಟಿಕ್ಕು, ತಾಲೂಕು, ಹುಬ್ಳಿ ಮತ್ತು ನಮ್ಮ ವಿಲೇಜು, ಯಾವ ಇಯರು, ಸೀಸನ್ನು ಮತ್ತು ನಮ್ಮ ಹೊಲದ ಬೆಳೆ ವಿವರ ಬರುತ್ತೆ ಮತ್ತು ಹೊಲದ ಸರ್ವೆ ನಂಬರ್, ಇಸ್ಸ ನಂಬರ್ ಮತ್ತು ನಮ್ಮ ಹೊಲದ ವಿಸ್ತೀರ್ಣ ಎಷ್ಟಿದೆ ಬರುತ್ತೆ. ಅದೇ ಥರ ನೋಡೋದು ಫ್ರೆಂಡ್ಸ್, ಇಲ್ಲಿ ನಮ್ಮ ಹೊಲ ನೀರಾವರಿ ಇದೆಯೇನೋ ಅಥವಾ ಇಲ್ಲವೋ ಅಂತ ತೋರಿಸುತ್ತೆ. ಅದೇ ಥರ ಇಲ್ಲಿ ಕೆಳ ನೆಕ್ಸ್ಟ್ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ವ್ಯೂ ಫೋಟೋ ಅಂತಿದೆ. ನಮ್ಮ ಸರ್ವೆಯ ಫೋಟೋ, ನಮ್ಮ ಹೊಲದ ಸರ್ವೆಯ ಫೋಟೋ ನೋಡಬೇಕಾದ್ರೆ ಇಲ್ಲಿ ವ್ಯೂ ಫೋಟೋ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೆಳಗಡೆನೆ ನಮ್ಮ ಹೊಲದಲ್ಲಿ ಯಾವ ಬೆಳೆ ಬಿತ್ತಲಾಗಿದೆ ಮತ್ತು ಬೆಳೆಯ ವಿವರ ಮತ್ತು ಯಾವ ಡೇಟಿಗೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಹತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನ್ನ ಬೆಳೆ ಸರ್ವೆ ಆಗಿದೆ ಅಂತ ತೋರಿಸ್ತಾ ಇದೆ. ಅದೇ.